ವೈಶಂಪಾಯನ ಸರೋವರದ ತೊಡೆ ಮುರಿದು ಬಿದ್ದಿರೋ ದುರ್ಯೋಧನ ನೋಡ್ತಾನೆ ಅಶ್ವತ್ಥಾಮ, ನಿನ್ನ ಈ ಪರಿಸ್ಥಿತಿಗೆ ತಂದವ್ರ ಮೇಲೆ ನಾನು ಸೇಡ್ ತೀರಿಸ್ಕೊಂಡೇ ತೀರ್ಸ್ಕೊಳ್ತೀನಿ ಅಂತ ಶಪಥ ಮಾಡ್ತಾನೆ. ಹಾಗಾದ್ರೆ ಪಾಂಡವರ ತಲೆ ತಂದುಕೊಡು ನನಗೆ ಅಂತ ದುರ್ಯೋಧನ ಮೂರು ಜನ ಇರೋ ಕೌರವರ ಸೇನೆಗೆ ಅವನು ಸೈನ್ಯಾಧಿಪತಿ ಮಾಡಿ ಕಳಿಸ್ತಾನೆ. ಪಾಂಡವರು ಡೇರೆಗೆ ನುಗ್ತಾನೆ ಅಶ್ವತ್ಥಾಮ. ಧೃಷ್ಟದ್ಯುಮ್ನನ್ನ ಕೊಲ್ತಾನೆ, ಶಿಖಂಡಿನ ಕೊಲ್ತಾನೆ. ಆಮೇಲೆ ಅಲ್ಲಿ ಮಲಗಿರೋ ಐದು ಜನದ ಶಿರವನ್ನ ಕಡಿದು ಚೀಲಕ್ಕೆ ಹಾಕೊಂಡ್ಬಂದು ಹೇಳ್ತಾನೆ ಪಾಂಡವರ ತಲೆ ತಂದಿದ್ದೀನಿ ಅಂತ. ದುರ್ಯೋಧನ ಹಾಗಾದ್ರೆ ಭೀಮನ್ ತಲೆ ಕೊಡು ನನಗೆ ಅಂತಾನೆ. ತಳಕಾಡಿ ಒಂದು ತಲೆನ ಎತ್ತಿ ದುರ್ಯೋಧನ ಕೈಗಿಡ್ತಾನೆ. ದುರ್ಯೋಧನ ಮುಷ್ಟಿ ಬಿಗಿ ಮಾಡ್ತಾ ಇದ್ದಾಗೆ ಪುಡಿ ಪುಡಿಯಾಗಿ ಹೋಗುತ್ತೆ ತಲೆ. ಇದು ಭೀಮನ್ ತಲೆ ಆಗಿರೋಕ್ ಸಾಧ್ಯ ಇಲ್ಲ, ಯಾರನ್ನ ಕೊಂದು ತಂದಿದ್ಯಾ ಅಂತ ದುರ್ಯೋಧನ ಕೇಳ್ತಾನೆ. ಚೀಲವನ್ನೇ ಬಿಚ್ಚಿ ನೋಡಿದಾಗ ಅಲ್ಲಿ ಉಪ ಪಾಂಡವರ ತಲೆ ಇರುತ್ತೆ, ಪಾಂಡವರ ಮಕ್ಕಳದು. ಇದೆಂತ ಕೆಲಸ ಮಾಡ್ಬಿಟ್ಟೆ, ನಾನು ರಾಜ್ಯವನ್ನಷ್ಟೇ ಕಳ್ಕೊಂಡೆ, ಪಾಂಡವರು ಎಲ್ಲವನ್ನೂ ಕಳ್ಕೊಂಡ್ಬಿಟ್ರಲ್ಲ ಅಂತ ನೋವಿಂದ ಹೇಳ್ತಾನೆ ದುರ್ಯೋಧನ. ಈ ಕಡೆ ಧೃಷ್ಟದ್ಯುಮ್ನನ ಸಾರಥಿ ಅಶ್ವತ್ಥಾಮ ಒಳಗಡೆ ಹೋಗೋದು ನೋಡಿ ಹೇಳ್ತಾನೆ. ಒಳಗಡೆ ಹೋಗಿ ನೋಡಿದಾಗ ಪಾಂಚಾಲಿ ತನ್ನ ಮಕ್ಕಳೆಲ್ಲ ಶಿರ ಇಲ್ಲದೆ ಬಿದ್ದಿರೋದು ನೋಡಿ ಅಳ್ತಾಳೆ. ತನ್ನ ಮಕ್ಕಳಿಗೆ ಈ ಪರಿಸ್ಥಿತಿ ತಂದವನ ಮೇಲೆ ಸೇಡ್ ತೀರ್ಸ್ಕೋಬೇಕು ಅಂತ ಪಾಶುಪತಾಸ್ತ್ರವನ್ನ ಬಳಸ್ತಾನೆ ಅರ್ಜುನ. ಈ ಕಡೆಯಿಂದ ಬ್ರಹ್ಮಾಸ್ತ್ರವನ್ನ ಬಳಸ್ತಾನೆ ಅಶ್ವತ್ಥಾಮ. ದೇವರು ಬೇಡ್ಕೊಂಡಿದ್ದಕ್ಕೆ ಅರ್ಜುನ ವಾಪಸ್ ಅವನ ಅಸ್ತ್ರವನ್ನ ತಗೊಂಡ್ರು, ಇವನ್ ತಗೊಳ್ಳೋದಿಲ್ಲ. ಪಾಂಡವರ ವಂಶ ವಿನಾಶ ಆಗೋಗ್ಲಿ ಅಂತ ಅದನ್ನು ಉತ್ತರನ್ ಕಡೆ ತಿರುಗಿಸ್ತಾನೆ. ಉತ್ತರನ್ ಮಗು ಸಾಯುತ್ತೆ ಹೊಟ್ಟೆಯಲ್ಲಿ, ಆದ್ರೆ ವಾಪಸ್ ಬದುಕಿಸ್ಕೊಳ್ತಾನೆ ಶ್ರೀಕೃಷ್ಣ. ಭೀಮನಿಗೆ ಅವನ್ ಮಣಿ ಕಿತ್ಕೊಳಕ್ ಹೇಳ್ತಾನೆ. ಭೀಮ ಅವನ್ ಮಣಿ ಕಿತ್ಕೊಳ್ತಾನೆ. ಶ್ರೀಕೃಷ್ಣ ಶಾಪ ಕೊಡ್ತಾನೆ ಅವನಿಗೆ, ನೀನು ಚಿರಂಜೀವಿಯಾಗಿ ಕುಷ್ಠರೋಗದಿಂದ ಬಳಲ್ತಾ ಬಾಳು ಅಂತ. ಅದೇ ತರ ಈಗಲೂ ಬಾಳ್ತಾ ಇದ್ದಾನೆ ಅಶ್ವತ್ಥಾಮ. ತಿಳಿಯಿಲ್ದಿರೋ ನೀರಲ್ಲಿ ನೋಡಿದಾಗ ಜಗತ್ತಷ್ಟೇ ಕೆಟ್ಟದಾಗ ಕಾಣೋದಲ್ಲ, ನಾವು ಕೆಟ್ಟದಾಗ ಕಾಣ್ತೀವಿ. ಮನಸ್ಸು ಸರಿ ಇಲ್ಲದೆ ಇದ್ದಾಗ, ಕೋಪದಿಂದ ನಾವು ನಿರ್ಧಾರ ತಗೊಂಡಾಗ ಬೇರೆಯವ್ರಿಗಷ್ಟೇ ಕೆಟ್ಟದಾಗೋದಲ್ಲ, ನಮಗೂ ಕೆಟ್ಟದಾಗತ್ತೆ. ಯೋಚನೆ ಮಾಡಿ.